Hi, welcome back. ಇದು ಒಂದೆರಡು ಮೂರು ದಿನದ ವ್ಲಾಗ್, varamahalakshmi ಹಬ್ಬ ಮತ್ತು ಸ್ಯಾಟರ್ಡೆ ಸಂಡೇದು ಕಂಪ್ಲೀಟ್ ವ್ಲಾಗು. ಆ್ಯಕ್ಚುಲಿ ನಾನು ನಮ್ಮಲ್ಲಿ ಅಂದರೆ ಕಲಶ ಇಟ್ಟು ಸಾರಿ ಉಡ್ಸೋದು ಆ ಥರ ಇಲ್ಲ. ನಾನು ಬೆಳಗ್ಗೆ ಎದ್ದು ಎಲ್ಲ ಫ್ರೆಶ್ ಆಗಿ ಹೂ ಕಟ್ತಾ ಇದ್ದೆ. ಇರತ್ತಲ್ವ ಹಬ್ಬ ಅಂದಮೇಲೆ ಹೂ ಕಟ್ಟೋದು, ಸ್ವಲ್ಪ ಕೆಲಸಗಳಿರತ್ತೆ. ನಮ್ಮ ಕಡೆ ಅಂದರೆ ಕಲಶ ಇಟ್ಟು ಇದು ಮಾಡೋದು ಆ ಥರ ಇಲ್ಲ. ಹೆಚ್ಚಾಗಿ ನಮ್ಮೂರಲ್ಲಿ ಅಂದರೆ ನಮ್ಮ ಕಡೆ ಎಲ್ಲ ದೇವಸ್ಥಾನಗಳಿಗೆ ಹೋಗ್ತೀವಿ. ನಾನಿಲ್ಲಿ ಬೆಂಗಳೂರಲ್ಲಿರೋದು. ಸೊ ಇಲ್ಲಿಂದು ಅಂದರೆ ಇಲ್ಲಿ ಹೇಗೆ ಮಾಡ್ತಾರೆ ಹಾಗೆ ನಾನು ಮಾಡೋಕ್ಕೆ ಪ್ರಯತ್ನ ಪಟ್ಟೆ. ಹಾಗೆ ನಾನು ನನಗೆ ಆಗುವಷ್ಟು ಮಟ್ಟಿಗೆ ಮಾಡಿದೆ. ಸೊ ನನ್ನ ಹಸ್ಬೆಂಡ್ ಹತ್ರ ಇದು ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಹೇಳಿದೆ. ಸೊ ನಮ್ಮಲ್ಲಿ ಆ್ಯಕ್ಚುಲಿ ಅದೇ ಕಲಶ ಇಡೋದು ಥರ ಲಕ್ಷ್ಮಿ ಕೂರಿಸೋದು ಅಂತ ಪದ್ಧತಿ ಇಲ್ಲ. ನಾನು ಸ್ವಲ್ಪ ಡೆಕೋರೇಟ್ ಮಾಡಿದೆ ಅಷ್ಟೇ. ಲಕ್ಷ್ಮೀದು ಫೋಟೋಗೆ ಸಾರಿನ ಡ್ರ್ಯಾಪ್ ಮಾಡಿಕೊಂಡು ನಾನು ಡೆಕೋರೇಟ್ ಮಾಡಿದೆ. ಹಾಗೆ ನಮ್ಮಲ್ಲಿ ಕಲಶದ ಇಡೋ ಪದ್ಧತಿ ಇಲ್ಲ, ಹಾಗೆ ನಮ್ಮ ಮನೇಲಿ ಮಾಡೋ ಹಾಗೆ ನಾನು ಮಾಡಿದೆ. ಸೊ ಅದಾದಮೇಲೆ ನಾನು ಒಬ್ಬಟ್ಟು ಮಾಡಿದ್ದೆ. ಹಾಗೆ ನನ್ನ ಲಂಚ್ ಪ್ಲೇಟ್ ನಾನು ಹಾಕಿದ್ದೆ. ಸೊ ಅದೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೆ. ಸ್ವಲ್ಪ ಬೆಳಗ್ಗೆ ಅಂದಮೇಲೆ ಅರ್ಜೆಂಟ್ ಆಗುತ್ತೆ. ನಾವು ರಜೆ ಹಾಕಿರಲಿಲ್ಲ. ಬೇರೆ ದಿನಗಳಲ್ಲಿ ಕೆಲವೊಂದು ಸತಿ ರಜೆ ಬೇಕಾಗತ್ತೆ, ಏನಾದರೂ ಇಂಪಾರ್ಟೆಂಟ್ ಏನಾದರೂ ಒಂದು ಎಲ್ಲಾದರೂ ಹೋಗೋದಿದ್ದರೆ ಆ ಥರ. ಸೊ ಆ ದಿನ ರಜೆ ಹಾಕಲಿಲ್ಲ, ಮನೆಯಿಂದ ವರ್ಕ್ ಮಾಡಿದ್ವಿ. ಅದು ಫ್ರೈಡೇ ಬಂದಿತ್ತು. ಸೊ ಹಾಗಾಗಿ ಮನೆಯಿಂದ ವರ್ಕ್ ಮಾಡಿದ್ವಿ. ಸೊ ಪಲ್ಯ ಒಂದು ಕಡೆ ಪಾಯಸ ಅದು ಇದು ಅಂತೆಲ್ಲ ನಾನು ಎಲ್ಲ ಮಾಡ್ಕೊತಾ ಇದ್ದೆ. ಸೊ ಎಲ್ಲ ಇಟ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ನೈವೇದ್ಯಕ್ಕೂ ಆಗಬೇಕಿತ್ತು, ಹಾಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇದು ಖೀರು ಮಾಡ್ತಾಯಿದ್ದೆ, ಅಕ್ಕಿ ಪಾಯಸ ಮಾಡ್ತಾಯಿದ್ದೆ. ಸೊ ಅದೂ ಒಂದು ಸೈಡಲ್ಲಿ ಆಗ್ತಾಯಿತ್ತು. ಹಾಗೆ ಎಲ್ಲನೂ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ. ಆಮೇಲೆ ಆ ದಿನ ತುಂಬ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಅದಾದಮೇಲೆ ನಾನು ಸ್ಯಾಟರ್ಡೆ ಸಂಡೇ ಕಂಟಿನ್ಯೂ ಮಾಡಿದ್ದೀನಿ ಆ್ಯಕ್ಚುಲಿ ವೀಡಿಯೋನ. ಸೊ ಒಂದು ಕಡೆ ಅನ್ನಕ್ಕೆ, ಹಾಗೆ ಇನ್ನೊಂದು ಕಡೆ ಪಾಯಸಕ್ಕೆ ಡ್ರೈ ಫ್ರೂಟ್ಸ್ ಫ್ರೈ ಮಾಡ್ಕೊಳ್ತಾ ಇದ್ದೆ, ಬಾದಾಮಿ ಫ್ರೈ ಮಾಡ್ಕೊಳ್ತಾ ಇದ್ದೆ. ನೆಕ್ಸ್ಟು ದ್ರಾಕ್ಷಿ ಅದು ಇದೆಲ್ಲ ಫ್ರೈ ಮಾಡ್ಕೊಳ್ಳೋಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೆ ನಾನು. ಸೊ ಹೀಗಿತ್ತು. ಸೊ ಇದೆಲ್ಲ ಫ್ರೈ ಮಾಡಿ ಪಾಯಸಕ್ಕೆ ಹಾಕ್ಕೊಂಡಿದ್ದಾಯಿತು. ಅದಾದಮೇಲೆ ನನ್ನ ಅಡುಗೆ ತೋರಿಸ್ತೀನಿ ನಾನು. ಸೊ ಹಾಗೆ ಇಲ್ಲಿ ಇಷ್ಟು ಎಲ್ಲ ಅಡುಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತೊಂಡೆಕಾಯಿ ಪಲ್ಯ ಮಾಡಿದ್ದೆ ಆ ದಿನ, ಹಾಗೆ ಸೌತೆಕಾಯಿ ಹುಳಿ, ಹಾಗೆ ಒಬ್ಬಟ್ಟಿತ್ತು, ಆಮೇಲೆ ನಿಪ್ಪಟ್ಟು ಮಾಡಿದ್ದೆ, ಹಾಗೆ ಕಡಲೆಬೇಳೆದು ಉಂಡೆ ಮಾಡಿದ್ದೆ. ಸೊ ಆಮೇಲೆ ಅಕ್ಕಿ ಪಾಯಸ, ಚಿತ್ರಾನ್ನ ಮಾಡಿದ್ದೆ. ಚಿತ್ರಾನ್ನ ನಾನು ಆಮೇಲೆ ನಿಮಗೆ ಇದರಲ್ಲಿ ತೋರಿಸ್ತೀನಿ, ತಟ್ಟೆಗೆಲ್ಲ ಇದು ಮಾಡಿದ ಮೇಲೆ. ಸೊ ಹಾಗೆ ಇಲ್ಲಿ ದೇವ್ರ ಮನೇಲಿ ಹಣ್ಣು ಸ್ವಲ್ಪ ಇದೆಲ್ಲ ನೈವೇದ್ಯಕ್ಕಿಟ್ಟು ಪೂಜೆ ಮಾಡ್ಕೊಂಡು ಆಮೇಲೆ ಊಟ ಮಾಡಿದ್ವಿ. ಸೊ ಸೊ ಅದಾದಮೇಲೆ ಅದೇ ನೈವೇದ್ಯ ಎಲ್ಲ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡಿದ್ವಿ, ಆರತಿ ಮಾಡಿ. ಇದೆಲ್ಲ ನಾವು ನಮ್ಮನೇಲಿ ಮಾಡುವಷ್ಟೇ ಮಾಡಿದ್ದೀನಿ.
ಸೊ ಇದಾಗಿತ್ತು varamahalakshmi ಹಬ್ಬದ ದಿನದ್ದು ವ್ಲಾಗ್. ಮತ್ತು ತುಂಬ ಮಾಡೋಕ್ಕಾಗಿಲ್ಲ. ಇದು ನನ್ನ ಲಂಚ್ ಪ್ಲೇಟು. ಕೋಸಂಬರಿ ಮಾಡಿದ್ದೆ, ಚಿತ್ರಾನ್ನ, ಹಾಗೆ ಇದು ಹೋಳಿಗೆ, ನಿಪ್ಪಟ್ಟು, ಕಡಲೆಬೇಳೆ ಲಡ್ಡು, ಮಜ್ಜಿಗೆ, ಹಾಗೆ ಅಕ್ಕಿ ಪಾಯಸ, ಸೌತೆಕಾಯಿ ಹುಳಿ, ಅನ್ನ ಇಷ್ಟು ಮಾಡಿದ್ದೆ. ನಂಗೆ ತುಂಬ ಇಷ್ಟ ಕುಕ್ ಮಾಡೋದಂದರೆ. ಎನಿ ಟೈಮ್ ನಾನು ಕಿಚನಿಗೆ ಹೋಗೋಕ್ಕೆ ರೆಡಿ ಇರ್ತೀನಿ. ಸೊ ಹಾಗೆ ತುಂಬ ಕುಕ್ ಮಾಡಿ ನಂಗೆ ತುಂಬಾ ಇಷ್ಟ ಆ್ಯಕ್ಚುಲಿ. ಅದಾದಮೇಲೆ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡಿದ್ದೀನಿ ನಾನು. ವೀಕೆಂಡ್ ಇತ್ತಲ್ವ ನೋಡಿ, ಹಬ್ಬದ ದಿನ ತುಂಬ ಮಳೆ ಬರೋ ಥರ ಇತ್ತು. ಸೊ ಇಲ್ಲಿಂದ ನಾನು ಸ್ಯಾಟರ್ಡೆ ಕೆಳಗಡೆ ಹೋಗ್ಬೇಕಾದ್ರೆ ನಿಮಗೆ ಇದು ನಾನೇ ಮಾಡಿರೋದು ವಾಲ್ ಪೇಂಟಿಂಗ್. ಇದು ವಾಲ್ ಪೇಂಟಿಂಗ್ ಅಲ್ಲ, ಪೇಂಟಿಂಗ್, ಗ್ಲಾಸ್ ಪೇಂಟಿಂಗಲ್ಲಿ. ಇದೂ ಅಷ್ಟೇ ರಾಧಾಕೃಷ್ಣ, ಇದು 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 ಅಷ್ಟೇ ಪೇಂಟಿಂಗ್ ಮಾಡಿ ಅದಕ್ಕೆ ಫ್ರೇಮ್ ಹಾಕ್ಸಿರೋದು. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ನಾನು ಪಡ್ಡು ಮಾಡಿದ್ದೆ ಬ್ರೇಕ್ಫಾಸ್ಟ್ಗೆ. ಸೊ ಬ್ರೇಕ್ಫಾಸ್ಟ್ ಇದು ಮಾಡ್ಕೊಳ್ತಾ ಇದ್ದೆ, ಪಡ್ಡು ಮಾಡಿದ್ದೆ. ಇದು ಮುಳ್ಳು ಸೌತೆಕಾಯಿದು ಪಡ್ಡು, ಮುಳ್ಳು ಸೌತೆ ಅಲ್ಲ, ಮಂಗಳೂರು ಸೌತೆಕಾಯಿದು ಪಡ್ಡು. ರೆಸಿಪಿ ಏನು ಶೇರ್ ಮಾಡಿಲ್ಲ, ಬಟ್ ಹಾಗೆ ಸಿಂಪಲ್ಲಾಗಿ ನಾನು ನಿಮಗೆ ಮಾಡ್ತಾಯಿದ್ದೆ. ಅದಾದಮೇಲೆ ವೀಕೆಂಡ್ ಅಂತ ಬಂದಮೇಲೆ ಸ್ವಲ್ಪ ಕ್ಲೀನಿಂಗ್ ಅದು ಇದೆಲ್ಲ ಇರುತ್ತೆ, ಅದೆಲ್ಲ ಮಾಡ್ಕೊತಾ ಇದ್ದೆ. ಸ್ವಲ್ಪ ಅದು ಇದು ಕ್ಲೀನಿಂಗ್ ಎಲ್ಲ ಮಾಡ್ಕೊತಾ ಇದ್ವಿ. ಸೊ ಕ್ಲೀನ್ ಇಲ್ಲಿ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ, ಪಾರ್ಕಿಂಗ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಾಗತ್ತೆ. ಸೊ ಹಾಗೆ ಕ್ಲೀನ್ ಮಾಡಿದ್ವಿ. ಅದಾದಮೇಲೆ ಬಟ್ಟೆ ಒಣಗಕ್ಕೆ ಹಾಕಿದ್ದು, ಅದೂ ಅಷ್ಟೇ. ಇದು ತುಂಬ ಅದನ್ನೆಲ್ಲ ತೊಗೊಂಬರೋಕ್ಕೆ ಅಂತ ಮಧ್ಯಾಹ್ನ ಮೇಲ್ಗಡೆ ಸೆಕೆಂಡ್ ಫ್ಲೋರ್ಗೆ ಹೋಗಿದ್ವಿ. ಬಿಸಿಲು ಅಂದರೆ ಬಿಸಿಲಿತ್ತು, ಸಿಕ್ಕಾಪಟ್ಟೆ ಬಿಸಿಲು, ತಡಿಯೋಕ್ಕಾಗದೇ ಇರೋಷ್ಟು ಬಿಸಿಲು. ಇವಾಗ ಮಳೆನೂ ಬರಲ್ಲ ಆ್ಯಕ್ಚುಲಿ, ಸ್ವಲ್ಪನೇ ಸ್ವಲ್ಪ ಹೊತ್ತು ಸಂಜೆ ಹೊತ್ತಿಗೆ ಬರುತ್ತೆ ಅಷ್ಟೇ. ಸೊ ಹೀಗೆ. ಸೊ ನೋಡಿ ಎಷ್ಟು ಗಾಳಿನೂ ಇಲ್ಲ, ಮಳೆನೂ ಇಲ್ಲ, ಏನೂ ಇಲ್ಲ. ಸೊ ಹಾಗೆ.
ವೀಕೆಂಡ್ ಬಂತು ಅಂದರೆ ಮೂವಿ ನೋಡ್ತಾ ಇರ್ತೀವಿ ಮಧ್ಯಾಹ್ನ ಯಾವುದಾದ್ರೂ. ಹಾಗೆ ನಾನು ಸಂಡೇ ಬೆಳಗ್ಗೆ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಸೊ ಇದು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೆ ನಾನು. ಪೋಹ ಮಾಡಿದ್ದೆ ಸಿಂಪಲ್ಲಾಗಿ, ಅಂದರೆ ಹಬ್ಬಕ್ಕೆಲ್ಲ ತಿಂದಿದ್ದಾಯ್ತಲ್ವ, ಹಾಗಾಗಿ ಪೋಹ ಮಾಡಿದ್ದೆ. ಇದು ಅಗೇನ್ ಸಂಡೇ ಕಂಟಿನ್ಯೂ ಮಾಡಿದ್ದೀನಿ. ಸೊ ಮೂರು ದಿನದ ವ್ಲಾಗ್ ಜೊತೆಗೆ ಇದೆ. ಪೋಹ ಮಾಡಿದ್ದೆ ತಿಂಡಿಗೆ, ಯಾಕಂದರೆ ಹಬ್ಬದ ದಿನ ಫ್ರೈಡೇ ಎಲ್ಲ ಅದು ಇದು ತಿಂದದ್ದೇ ಆಗಿತ್ತಲ್ಲ. ಸೊ ಹಾಗೆ ಪೋಹ ಮಾಡಿದ್ದೆ ಸಿಂಪಲಾಗಿ, ಕ್ವಿಕ್ಕಾಗಿ ಆಗುತ್ತೆ. ಹಾಗೆ ಒಂದಿನ ರೆಸ್ಟು ಸಿಗುತ್ತೆ. ಸಂಡೇ ಅಂದಮೇಲೆ ಸ್ವಲ್ಪ ಕ್ಲೀನಿಂಗ್ ಅದು ಇದೆಲ್ಲ ಇರುತ್ತಲ್ಲ, ಹಾಗಾಗಿ ಪೋಹ ಮಾಡಿದ್ದೆ. ಅದಾದಮೇಲೆ ಒಂದು ಸ್ವಲ್ಪ ಮೇಲ್ಗಡೆ ಫ್ಲೋರ್ ಕ್ಲೀನಿಂಗ್ ಎಲ್ಲ ಇತ್ತು, ಹಾಗಾಗಿ ಮೇಲ್ಗಡೆ ಹೋಗ್ತಾ ಇದ್ವಿ. ವೀಕೆಂಡ್ ಬಂತು ಸ್ವಲ್ಪ ಜಾಸ್ತಿ ಆಗುತ್ತೆ ಕೆಲಸ ಹೀಗೆ ಇದ್ದರೆ. ಸೊ ಇದು ಹೀಗೆ ಇದು ಮಾಡ್ತಾಯಿದ್ದೆ, ಕ್ಲೀನಿಂಗ್ ಮಾಡ್ತಾಯಿದ್ದೆ. ಹಾಗೆ ನಿಮಗೊಂದು ಪಕ್ಷಿ ಇದ್ದು ಒಂದು ಫೋಟೋ ಹಾಕಿದ್ದೀನಿ, ಬಟ್ ಅಷ್ಟು ಕಾಣಿಸುತ್ತೋ ಗೊತ್ತಿಲ್ಲ. ಒಂದು ಗಿಡಗನ್ ಥರ ಇದೆ, ಹದ್ದು ಈ ಥರ ಇದೆ. ಅಲ್ಲಿ ಪಕ್ಕದಲ್ಲಿರೋ ತೆಂಗಿನ ಮರದಲ್ಲಿ ಕುತ್ಕೊಂಡಿತ್ತು. ಸೊ ಹೀಗಿತ್ತು ನೋಡಿ ಒಂಥರ. ನಾನು ಆದಷ್ಟು ಝೂಮ್ ಮಾಡಿದ್ದೀನಿ, ಬಟ್ ಎಷ್ಟು ಕ್ಲಾರಿಟಿ ಕ್ಲಿಯರಾಗಿ ಬಂದಿದೆ ಗೊತ್ತಿಲ್ಲ. ಆ ಥರ ಒಂದು ಇದಿತ್ತು, ಏನಂದರೆ ಒಂದು ಪಕ್ಷಿ. ಇಲ್ಲಿ ತುಂಬ ಬರುತ್ತಪ್ಪ. ನಾನೊಂದು ವಿಂಡೋ ಸೈಡಲ್ಲಿ yellow colour, yellow with white ಅದನ್ನು ಹಾಕ್ತೀನಿ. ತುಂಬ ವೆರೈಟಿ ಬರ್ಡ್ಸ್ ಬರುತ್ತೆ ಇಲ್ಲಿ. ಸೊ ನಮಗೆ ಊರಲ್ಲೆಲ್ಲ ಹೋದಾಗ ಹಳ್ಳಿಲೆಲ್ಲ ನಾನು ಇಲ್ಲಿ ಬುಕ್ ಕಲೆಕ್ಷನ್ಸ್ ನಿಮಗೆ ತೋರಿಸಿದ್ದೀನೋ ಇಲ್ವೋ ಗೊತ್ತಿಲ್ಲ.
Is actually. ಅಷ್ಟೇ ಚೆನ್ನಾಗಿ ಸಿಗತ್ತೆ.
ಇದು ಇವ್ರದ್ದು ಅಂಗೈಯಲ್ಲಿ ಆರೋಗ್ಯ ಅಂತ ಬೊಂಬಾಟ್ ಭೋಜನದಲ್ಲಿ ಗೌರಿ ಅಮ್ಮ ಮಾಡ್ತಾರಲ್ಲ ಅದು. ಅದಾದಮೇಲೆ ಇದು ಸಿಹಿ ಕಹಿ ಚಂದ್ರು, ನಾನು ಎಪಿ ಇದಕ್ಕೂ ಹೋಗಿದ್ದಾಗ ಕೊಟ್ಟಿರೋದು. ಇದೊಂದು ಫೇಸ್ಬುಕ್ ಇದು ಪೇಜಿಂದ ಅಡುಗೆ ಸ್ವಾದಿಷ್ಟ ಭೋಜನ ಅಂತ ಹೇಳ್ಬಿಟ್ಟು. ಸೊ ಅದು ಆದಮೇಲೆ ನನ್ನ ಹತ್ರ ಒಂದು ಇಂಗ್ಲೀಷ್ ಬುಕ್ ಇದೆ, the happiness quotient ಅಂತೇಳಿ ಒಂದು. ಇದರಲ್ಲೆಲ್ಲ ಕನ್ನಡ ಬುಕ್ಸ್ ಇದೆ ಆ್ಯಕ್ಚುಲಿ. ಮರಳಿ ಬಿಡಿ ಮಿಡಿಯಿತು ಹೃದಯ ವೀಣೆ, ಬೆಳಗಿನ ನಲ್ನುಡಿ, ಯಾರವನು, ಮತ್ತು ರವಿ ಬೆಳಗೆರೆ ಅವ್ರದ್ದು ಚಲಂ. ನಾನು ಬುಕ್ಸ್ ಓದ್ತೀನಿ ಆ್ಯಕ್ಚುಲಿ. ಈ ಕ ಇದು ಕ ಏನು ಈ ಲೈಬ್ರರಿ ಯೂನಿಟ್ ನಾನು ಹೋಮ್ ಟೂರಲ್ಲಿ ತೋರಿಸಿರ್ಬೇಕು, ಆಮೇಲೆ ತೋರಿಸಿಲ್ಲ. ಸೊ ಈಗ ತೋರಿಸ್ತಾ ಇದ್ದೀನಿ. ಸೊ ಇದು ಹುಲಿಯ ನೆರಳಿನೊಳಗೆ ಇದೊಂದು, ಇದು ಸಿಂಗಾರೆವ್ವ ಮತ್ತು ಅರಮನೆ ಇಂಡಿಯಾ, ಇದು ನೀಲ ಆಕಾಶ, ಇದು ಲೇರಿಯೊಂಕ ಒಂದು ಈ ಥರ ಇಂಡಿಯಾ, ತುಮುಲ, ಇದು ಸುಧಾಮೂರ್ತಿಯವ್ರದ್ದು ತುಮುಲ ತುಂಬ ಚೆನ್ನಾಗಿದೆ ಇದು. ಇದು ಮಹಾಪಲಾಯನ ಅಂತ, ಇದೂ ಚೆನ್ನಾಗಿದೆ. ಇದು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು. ಇದು ಪೆಸಿಫಿಕ್ ದ್ವೀಪಗಳು, ಅದು ತೇಜಸ್ವಿ ಅವ್ರದ್ದು. ಇದು ನೀತಿ ಕಥೆಗಳು, ಇದು ಒಂದು ಕಡೆ ದೇವಸ್ಥಾನಕ್ಕೆ ಹೋಗಿದ್ದಾಗ ಅಲ್ಲಿ ತೊಗೊಂಡಿರೋದು. ಅದರಲ್ಲಿ ತುಂಬ ನೀತಿ ಕಥೆಗಳಿದೆ. ಹಾಗೆ ಮತ್ತೆಲ್ಲ ಕಡೆ ಬುಕ್ಸ್ ತುಂಬಿಸಿಲ್ಲ ನಾನಿನ್ನು, ಓದ್ತೀನಿ. ತುಂಬ ಆರ್ಟೆಲ್ಲ ಇಟ್ಬಿಟ್ಟಿದ್ದೀನಿ ಈ ಥರ. ಓಕೆ, ಸೊ ಹೀಗೆ ಇಟ್ಬಿಟ್ಟಿದ್ದೀನಿ. ಇದು ಲಾಸ್ಟ್ ಕಂಪಾರ್ಟ್ಮೆಂಟ್ ಖಾಲಿನೇ ಇದೆ ಇನ್ನು. ಸೊ ಇದನ್ನು ನಿಮಗೆ ತೋರಿಸಿರಲಿಲ್ಲ ನಾನು ಬುಕ್ ಕಲೆಕ್ಷನ್ಸ್ ಎಲ್ಲ ಇಷ್ಟೇ ಇರೋದು ಇವಾಗ. ಬೇರೆ ಒಂದೆರಡು ಕೆಳಗಡೆ ಇಟ್ಕೊಂಡು ಇಟ್ಕೊಂಡಿರ್ತೀನಿ ನಾನು.
ಇದು ನನ್ನ ಪಾಲಕ್ ಸೊಪ್ಪು ಗಿಡ. ನಾನು ಆ ದಿನ ಪಾಲಕ್ ಪನ್ನೀರು ಸ್ವಲ್ಪ ಗ್ರೇವಿ ಮಾಡಿ, ಸ್ವಲ್ಪನೇ ಸೊಪ್ಪಿತ್ತಷ್ಟೇ. ಇದು ಹೇಗೆ ಅಂದರೆ, ಇದು ಪಾಲಕ್ ಸೊಪ್ಪು ನಾವು ಸ ಪೇಟೆ ಅಂಗಡಿಯಿಂದ ತಂದಾಗ ಅದರಲ್ಲಿ ಬೇರಿದ್ದರೆ ಅದನ್ನು ಹಿಂಗೆ ಹಾಕ್ಬಿಟ್ರೆ ಚೆನ್ನಾಗಾಗತ್ತೆ, ಆಮೇಲೆ ಎಲೆಗಳು ಬರುತ್ತೆ ಚೆನ್ನಾಗಿ. ಪುದೀನನೂ ಹಾಗೆ ಮಾಡ್ಕೋಬೋದು. ಸೊ ಚಿಕ್ಕ ಪುಟ್ಟದು ಈ ಥರ ಮನೇಲೇ ಮಾಡಿಕೊಂಡ್ರೆ ನಮಗೆ ಸ್ವಲ್ಪ ಜನ ಇರೋರಿಗೆ ಈ ಥರ ಏನಾದರೂ ಮಾಡ್ಕೊಳ್ಳೋಕ್ಕೆ ಏನು ಈಸಿ ಆಗುತ್ತೆ. ಸೊ ಇದು ಪಾಲಕ್ ಸೊಪ್ಪು ನಾನು ಕಡಿತಾ ಇದ್ದೆ, ಅದರಿಂದ ಎಲೆಗಳನ್ನ ತೆಗಿತಾ ಇದ್ದೆ. ತುಂಬ ಎಲೆಗಳೇನು ಇರಲಿಲ್ಲ, ಬಟ್ ಒಂದು ಒನ್ ಟೈಮ್ ಇದಕ್ಕೆ ಸಾಕಾಗುವಷ್ಟಿತ್ತು. ಹಾಗೆ ಅದಕ್ಕೋಸ್ಕರ ತಗೊಳ್ತಾ ಇದ್ದೆ. ಅದು ನಾವು ಅಂಗಡಿಯಿಂದ ತಂದಾಗ ಅದರಲ್ಲಿ ಬೇರಿದ್ದರೆ ಅದನ್ನು ಅದು ಎಲೆಗಳನ್ನು ತೆಗೆದ್ಬಿಟ್ಟು ಬೇರನ್ನು ನಾವು ಮಣ್ಣಲ್ಲಿ ಹಾಕಿಬಿಟ್ರೆ ಚೆನ್ನಾಗಿ ಬರುತ್ತೆ ಪಾಲಕ್ ಸೊಪ್ಪು ಗಿಡಗಳು. ಈ ಥರ ಮಾಡ್ಕೋಬೋದು. ಸೊ ಆ ದಿನ ಹಸ್ಬೆಂಡ್ ಹೋಗಿ ತರಕಾರಿ ಹಣ್ಣೆಲ್ಲ ತೊಗೊಂಬಂದಿದ್ರು, ಅದನ್ನೆಲ್ಲ ತೊಳೆದು ಈ ಥರ ಇದು ಮಾಡ್ಕೊಂಡಿದ್ದೆ ನಾನು, ಸ್ಪ್ರೆಡ್ ಮಾಡ್ಕೊಂಡಿದ್ದೆ ಹೊರಗಡೆ. ಹಾಗೆ ಸಂಜೆ ಹೊತ್ತು ಸಿಕ್ಕಾಪಟ್ಟೆ ಮಳೆ ಬರೋ ಥರ ಇತ್ತು, ಬಟ್ ಮಳೆ ಬರೋದೇ ಇಲ್ಲ ಇವಾಗ. ಹಾಗೆ ಬೆಂಗಳೂರಲ್ಲಿ ಮಳೆ ಕಡಿಮೆನೇ ಇದೆ. ಹಾಗೆ ನೆಕ್ಸ್ಟ್ ನಾನು ದೋಸೆಗೆ ರುಬ್ ರುಬ್ಕೊಳ್ಳೋಕ್ಕೆ ಅಂತ ಎಲ್ಲ ರುಬ್ಕೊಂಡಿಡ್ತಾ ಇದ್ದೆ.
ಅಂದರೆ ನೆಕ್ಸ್ಟ್ ಡೇಗೆ ದೋಸೆಗೆಲ್ಲ ರುಬ್ಬಿಟ್ಕೊಳ್ತಾ ಇದ್ದೆ ನಾನು. ಸಂಡೇ ಆಗಿರೋದ್ರಿಂದ ದೋಸೆಗೆ ರುಬ್ಬಿಡೋದು ಅಥವಾ ಇನ್ನೇನಾದರೂ ಕೆಲಸ ಇದ್ದರೆ ರೆಡಿ ಮಾಡಿ ಇಟ್ಕೊತೀವಿ ರೆಡಿ ಮಾಡಿ ಇಟ್ಕೊತೀವಿ. ಸೊ ಹಾಗಾಗಿ ಇಟ್ಕೊತಾ ಇದ್ದೆ. ಹಾಗೆ ಬೆಡ್ಶೀಟ್ ವಾಶಿಗೆ ಹಾಕಿದ್ವಿ, ಅದನ್ನೆಲ್ಲ ಮಡಚಿ ಇಟ್ಕೊಳ್ಳೋದು ಅದು ಇದು ಮಾಡ್ತಾಯಿದ್ದೆ. ಸೊ ಇದಾಗಿತ್ತು ನನ್ನ ಒಂದು ಎರಡು ಮೂರು ದಿನ. ಸ್ವಲ್ಪ ಸ್ವಲ್ಪನೇ ಕ್ಯಾಪ್ಚರ್ ಮಾಡಿದೆ, ತುಂಬ ಕ್ಯಾಪ್ಚರ್ ಮಾಡುವಷ್ಟು ಟೈಮ್ ಸಾಕಾಗಲ್ಲ, ಕ್ಯಾಮ್ರಾ ಹಿಡಿಬೇಕು ಅನ್ನೋದೇ ಮರೆತು ಹೋಗುತ್ತೆ ಆ್ಯಕ್ಚುಲಿ, because ಬೇರೆ ಕೆಲಸಗಳಿರೋದ್ರಿಂದ ಮರೆತು ಹೋಗುತ್ತೆ. ಹಾಗೆ ಸೊ ಬಟ್ಟೆ ಎಲ್ಲ ಮಡಚಿ ಇಟ್ಟಿದ್ದಾಯಿತು. ಹಾಗೆ ನನ್ನ ಸಂಡೇ ದಿನವೂ ಮುಗೀತು. ಸೊ ಈ ವಿಡಿಯೋ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. Thank you so much. So ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ.